ಸರ್, ನನಗೆ ಭಾಳ ಆತ್ಮೀಯ. ನಾನು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ ನನ್ನ ಜೊತೆಲಿ ಇಡೀ ಕ್ಷೇತ್ರವನ್ನು ಸುತ್ತಾಡ್ದಂಥವನು. ಸ್ವಲ್ಪ ಸ್ಪೀಡ್ ಜಾಸ್ತಿ ಅವನು, ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ಸ್ಪೀಡ್ ಜಾಸ್ತಿ. ಬಟ್ ನಮಗೆ ನೋವೇನಂದರೆ ಇಡೀ ಕುಟುಂಬ ಹೋಗಿರ್ತಕ್ಕಂಥದ್ದು ಭಾಳ ನೋವು ನಮಗೆ. ಯಾರ ಶತ್ರುಗಳಿಗೂ ಇಂಥ ಸಾವು ಬರಬಾರ್ದು, ಇಂಥ ಕುಟುಂಬದ ಸಾವು ಯಾರಿಗೂ ಕೂಡ ಬರಬಾರ್ದು. ಏನಾದರೂ ದೈವಲೀಲೆ ಏನಾಗಬೇಕೋ ಅದು ಆಗಿದೆ. ನಾನು ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ. ಅವ್ರ ಕುಟುಂಬ ಪಾಪ ಒಬ್ಬಳೇ ಮಗಳು, ಇನ್ನು ಉಳ್ಕೊಂಡಿರ್ತಕ್ಕಂಥವಳಿಗೂ ಒಂದು ವರ್ಷದಿಂದ ಮದುವೆ ಮಾಡಿದ್ದ ಅವಳಿಗೆ. ಅವಳು ಕರೆದಂತೆ ಬಾ ಹೋಗೋಣ ಅಂತ. ಅವಳಿಗೇನೋ ಅವಳಿಗೆ ಇದು ಚೆನ್ನಾಗಿತ್ತು, ಅವಳು ನನಗೆ ಬರಲ್ಲ ಇವತ್ತು, ನಾನು ಹಾಸ್ಟ್ಲು, ಅವಳು ಓದ್ತಾವಳೆ ಬೇರೆ ಕಡೆ, ನಾನು ಹಾಸ್ಟ್ಲಿಗೆ ಹೋಗ್ಬೇಕು ಅಂತೇಳಿ ಅವಳು ಹೋಗ್ಬಿಟ್ಟಿದ್ದಾಳೆ. ಅವಳು ಇದ್ದಿದ್ರೆ ಬಹುಶಃ ಇಡೀ ಕುಟುಂಬ ಸಂಪೂರ್ಣವಾಗಿ ಸರ್ವನಾಶ ಆಗ್ಬಿಡೋದು. ಭಾಳ ನೋವಿನ ದುಃಖಕರದ ಸಂಗತಿ ಸರ್, ಭಾಳ ನೋವಿನ ವಿಚಾರ ಇದು.
ಸರ್, ನಿಮ್ಮ ಏಜೆನ್ಸಿಲೇ ಕೆಲಸ ಮಾಡ್ತಿರೋದು, ಗ್ಯಾಸ್ ಏಜೆನ್ಸಿಲಿ?
ಮೊದಲು 10 ವರ್ಷ ನನ್ನ ಏಜೆನ್ಸಿಲೇ ಮಾಡ್ದ. ಮೊದಲು ಅದಕ್ಕೆ ಮುಂಚೆ ನಮ್ಮ ಸಂಸ್ಥೆಲೇ ಟೀಚರ್ ಆಗಿ ಮಾಸ್ಟರ್ ಆಗಿ ಕೆಲಸ ಮಾಡಿದ್ದ. ನನ್ನ ಅವನ ಒಡನಾಟ, ನಾನು ರಾಜಕೀಯಕ್ಕೆ ಎಂಟ್ರಿ ಆದಾಗಿಂದನೂ ಕೂಡ ನನ್ನ ಅವನ ಒಡನಾಟ ಸುಮಾರು 25-30 ವರ್ಷ ಅವನದು ನಂದು ಒಡನಾಟ. PLD bank ಅಧ್ಯಕ್ಷನೂ ಕೂಡ.